Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಸ್ನೇಹಿತರೆ ತುಂಬ ವಿಶೇಷವಾದ ಭಾನುವಾರ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಭಾನುವಾರ ನೀವು ಸೂರ್ಯ ಉದಯಿಸುವ ಮುಂಚೆ ಒಂದು ನಲವತ್ತು ನಿಮಿಷದ ಮುಂಚೆ ಹಾಗೂ ಸೂರ್ಯ ಉದಯಿಸಿದ ಮೇಲೆ ನಲವತ್ತು ನಿಮಿಷಗಳು ಆಗುವವರೆಗೂ ನೋಡಿ, ಆ ಕಡೆ ನಲ್ವತ್ತು ನಿಮಿಷ, ಈ ಕಡೆ ನಲ್ವತ್ತು ನಿಮಿಷ, ಅಷ್ಟರ ಒಳಗೆ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಭಾನುವಾರ ಮಾತ್ರ ಮಾಡಿಕೊಳ್ಬೇಕು. ನೋಡಿ, ನಾವು ಕೆಲವೊಂದು ಸಮಯ ಕೆಲವೊಂದು ವಸ್ತುಗಳು ನಮ್ಮನ್ನು ಯಾವ ಮಟ್ಟಕ್ಕೆ ತಗೊಂಡೋಗಿ ಕೂರಿಸುತ್ತೆ ಅಂದರೆ ನೀವು ಊಹೆ ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಈ ಪರಿಹಾರ ಬಂದು ಸಾಲದಿಂದ ವಿಮುಕ್ತಿ ಹೊಂದೋದಕ್ಕೆ. ಸುಮಾರು ಜನ ಅಕ್ಕ ನಮಗೆ ಸಾಲ ಜಾಸ್ತಿ ಆಗಿದೆ, ಸಾಲ ತೀರಿಸ್ಬೇಕು, ನಮಗೆ ಮಾರ್ಗ ಗೊತ್ತಾಗ್ತಾ ಇಲ್ಲ, ಸೂಸೈಡ್ ಮಾಡ್ಕೊಂಡು ಬಿಡೋಣ ಅನಿಸುತ್ತೆ, ಸಾವೇ ಒಂದೇ ನಮಗೆ, ಈ ಥರ ಎಲ್ಲ ಕಮೆಂಟ್ ಮಾಡ್ತಾರೆ. ದಯವಿಟ್ಟು ಸ್ನೇಹಿತರೆ ನೋಡಿ, ಸಾವು ಒಂದೇ ಪ್ರತಿಯೊಂದಕ್ಕೂ ಪರಿಹಾರ ಅಂತ ಹೇಳಿದರೆ ಈ ಪ್ರಪಂಚದಲ್ಲಿ ಯಾರೂ ಉಳಿತಾ ಇರಲಿಲ್ಲ. ಕಷ್ಟ ಅನ್ನೋದು ಪ್ರತಿಯೊಬ್ರಿಗೂ ಬರುತ್ತೆ. ಆಗ ನಮ್ಮ ಕಣ್ಣು ಕಾಣಿಸೋದು, ನಾವು ಅದನ್ನು ಫೇಸ್ ಮಾಡೋದಕ್ಕಾಗಲಿಲ್ಲ ಅನ್ನುವಾಗ ಸಾವು ಒಂದೇ ಗತಿ ಅಂತ ಹೇಳ್ತೀವಿ. ಆ ಥರ ಬಿಟ್ಟು ಒಂದು ಐದು ನಿಮಿಷ ನೀವು ಸಮಾಧಾನದಿಂದ ಕೂತ್ಕೊಂಡು ಯೋಚನೆ ಮಾಡಿದಾಗ ನಿಮಗೆ ಪರಿಹಾರಗಳು ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಕಣ್ಣು ಮುಂದೆ ಸ್ಪಷ್ಟವಾಗಿ ಬರುತ್ತೆ. ನಿಧಾನವಾಗಿ ಯೋಚನೆ ಮಾಡಿ. ಈಗ ನೋಡಿ, ಒಬ್ಬರು ಕಮೆಂಟ್, ಅಕ್ಕ ನಾನು ಮೈತ್ರೇಯಿ ಮುಹೂರ್ತದಲ್ಲಿ ಮಾಡಿದ್ದೆ ಅಕ್ಕ, ನನಗೂ ಹಣ ಕೊಡ್ತೀನಿ ಅಂತ ಹೇಳಿದ್ದು ಸ್ವಲ್ಪ ಕೊಟ್ಟಿದ್ದಾರೆ ಅಕ್ಕ, ವಾರಾಹಿ ಅಮ್ಮ ನಿಮಗೂ ನಿಮ್ಮ ಕುಟುಂಬಕ್ಕೂ ಒಳ್ಳೇದು ಮಾಡಲಿ ಅಕ್ಕ ಅಂತ ತಿಳಿಸ್ತಾ ಇದ್ದಾರೆ. ತುಂಬ ಖುಷಿಯಾಯಿತು ಸಿಸ್ಟರ್, ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಹೇಳ್ತೀನಿ. ಮೈತ್ರೇಯಿ ಮುಹೂರ್ತ ಅನ್ನೋದು ತುಂಬ ಶಕ್ತಿಶಾಲಿಯಾದಂಥ ಒಂದು ಮುಹೂರ್ತ ಸ್ನೇಹಿತರೆ, ಯಾರು ಕೂಡ ಊಹೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಒಂದೊಂದು ಸಂದರ್ಭ ಅನ್ನೋದು ಶ್ರೀಮಂತನನ್ನು ತಿರುಕನನ್ನಾಗಿ ಮಾಡುತ್ತೆ, ತಿರುಕನನ್ನು ಕುಬೇರನನ್ನಾಗಿ ಮಾಡುವಂಥ ಗಳಿಗೆಗಳು ಕೂಡ ಇದೆ. ಅದನ್ನು ಗಮನದಲ್ಲಿಟ್ಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಬಹಳ ಚೆನ್ನಾಗಿರುವಂಥ ಪರಿಹಾರಗಳು. ಇದನ್ನು ನೋಡಿ, ಒಂದು ಮಣ್ಣಿನ ಪಾತ್ರೆ ತಗೊಳ್ಬೇಕಾಗುತ್ತೆ. ಸಾಲಗಳು ಮಾಡಿಕೊಂಡಿದ್ರೆ ಅದನ್ನು ನಿಜವಾಗ್ಲೂ ನೀವು ಅವ್ರಿಗೆ ವಾಪಸ್ ಕೊಡೋ ಮನಸ್ಸು ನಿಮಗಿದೆ ಅಂತ ಈ ಸಾಕಷ್ಟು ಜನ ಹೇಳ್ತಾರೆ. ಅಕ್ಕ ನಮ್ಮ ಕಷ್ಟಕ್ಕೆ ತುಂಬ ಚೆನ್ನಾಗಿ ಅವ್ರನ್ನ ಕೇಳಿದ ತಕ್ಷಣ ಪಾಪ ಇನ್ನೊಂದು ಮಾತಿಲ್ಲ ಕೊಟ್ಟರು ಅಂತ. ಕೊಟ್ಟಿರುವಂಥವರು ನಮಗೆ ಕೆಟ್ಟೋರಾಗ್ಬಿಡ್ತಾರೆ ಸ್ನೇಹಿತರೆ. ಈ ಪ್ರಪಂಚದಲ್ಲಿ ಸುಮಾರು ಸೊಸೈಟಿಯಲ್ಲಿ ನಾನು ಕೂಡ ನೋಡಿದ್ದೀನಿ, ಸಾಲ ತಗೊಂಡ ಮೇಲೆ.
ಯಾರು ಕೊಟ್ಟಿರ್ತಾರೆ ನೋಡಿ, ಪಾಪ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯನೇ ಇಟ್ಕೊಂಡಿರೋದಿಲ್ಲ. ಸಾಲಗಳು ತಗೊಂಡಿರುವಂಥವರು ಎಲ್ಲರೂ ಆಗೋದಿಲ್ಲ ಆ ಥರ, ಎಲ್ಲರನ್ನೂ ಒಂದೇ ತಕ್ಕಡಿನಲ್ಲಿ ಹಾಕೋದಕ್ಕಾಗೋದಿಲ್ಲ. ಆ ಥರನೂ ಇರ್ತಾರೆ, ಈ ಥರನೂ ಇರ್ತಾರೆ. ಆದರೆ ಸಾಲ ತಗೊಂಡ್ಮೇಲೆ ನಾವು ಅವ್ರಿಗೆ ವಾಪಸ್ ಕೊಡಲೇಬೇಕು. ತುಂಬ ಚೆನ್ನಾಗಿರುವಂಥ ಒಂದು ರೆಮಿಡಿಯನ್ನು ತಿಳಿಸ್ತೀನಿ, ಆರಾಮಾಗಿ ಮಾಡ್ಕೊಳ್ಳಿ. ಈ ಇದನ್ನು ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಈ ರಿಸಲ್ಟು ಯಾವ ಥರ ಅಂದರೆ ನಲವತ್ತೊಂದು ದಿನದ ಒಳಗೂ ಕೂಡ ಈ ಪರಿಹಾರ ಅನ್ನೋದು ನಿಮಗೆ ಎಷ್ಟರ ಮಟ್ಟಿಗೆ ತಂದು ಕೊಡುತ್ತೆ ಅನ್ನೋದು ನೀವು ಗಮನಿಸಬಹುದು. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಮಣ್ಣಿನ ಪಾತ್ರೆ ತಗೊಳ್ಳಿ. ಅಂದರೆ ಒಂದು ದೀಪ ಆ ಥರ ಏನೇ ಇದ್ರೂ, ಒಂದು ಬೌಲ್ ಥರ ಇದ್ರೂ ಮಣ್ಣಿನದ್ದು ತಗೊಂಡು ಅದ್ರ ಒಳಗಡೆ ಒಂದು ಸ್ಪೂನ್ ಅಕ್ಕಿಯನ್ನು ಹಾಕಬೇಕು ಸ್ನೇಹಿತರೆ. ನೀವು ಅಡುಗೆಗೆ ತಗೊಳ್ತೀರಲ್ವ, ಅದೇ ಅಕ್ಕಿಯನ್ನೇ ಹಾಕಿ ಹಾಕಿಬಿಟ್ಟು ನೀವೇನು ಮಾಡಬೇಕು ಅಂದರೆ ನೋಡಿ, ಲವಂಗ ಏಳು ತಗೊಳ್ಳಿ, ಏಳು ಲವಂಗ ಹಾಗೂ ಚಕ್ಕೆ ಪುಡಿ ಸ್ವಲ್ಪ ಪುಡಿ ಮಾಡಿಬಿಟ್ಟು ಹಾಕಿ, ಉರಿಯೋದಿಲ್ಲ ಅಷ್ಟೇ. ಅದಕ್ಕೋಸ್ಕರ ಈ ಸಿನಾಮಿನ್ ಪೌಡರ್ ಅನ್ನೋದು, ಈ ಲವಂಗ ಅನ್ನೋದು ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವ ಶಕ್ತಿ ಈ ವಸ್ತುಗಳಿಗಿದೆ. ಅದಕ್ಕೋಸ್ಕರ ಇವೆರಡು ಹಾಕಿದ ಮೇಲೆ ನೀವು ಅರಿಶಿಣ ಹಾಕಬೇಕು. ಸ್ವಲ್ಪ ಅರಿಶಿಣ ಹಾಕಿ ಕರ್ಪೂರ ನೀವು ಎಷ್ಟಾದರೂ ಹಾಕಬಹುದು. ಸುಡಬೇಕು, ಅದು ಪೂರ್ತಿಯಾಗಿ ಬೂದಿ ಆಗಬೇಕು. ಆ ಥರ ಸುಡೋದಕ್ಕೆ ನೀವು ಅದನ್ನು ಕರ್ಪೂರ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಸುಡಬೇಕಾಗುತ್ತೆ ಸ್ನೇಹಿತರೆ. ಇದು ನೀವು ಭಾನುವಾರ ಸಮಯ ಕೂಡ ತಿಳಿಸಿದ್ದೀನಿ, ಆ ಸಮಯದಲ್ಲಿ ಮಾತ್ರನೇ ಮಾಡ್ಕೊಳ್ಳಿ. ಆ ಸಮಯನ ಬಿಟ್ಟು ಬೇರೆ ಸಮಯದಲ್ಲಿ ಮಾಡಿಕೊಂಡ್ರೆ ನೀವು ಮಾಡ್ಕೊಳ್ತೀರಷ್ಟೇ, ರಿಸಲ್ಟು ಚೆನ್ನಾಗಿ ಅಷ್ಟೊಂದು ಬರೋದಿಲ್ಲ. ಇದನ್ನು ಮಾಡಿಕೊಳ್ಳುವಾಗ ಬೇರೆಯವ್ರಿಗೆ ತಿಳಿಸೋದಕ್ಕೆ ಹೋಗಬೇಡಿ. ಏಕೆಂದರೆ ಕೆಲವು ಪರಿಹಾರಗಳನ್ನು ನಾವು ಮಾಡಿಕೊಳ್ಳುವಾಗ ಇನ್ನೂ ಏನೇನು ಮಾಡ್ಕೊಳ್ತಾರೋ, ಈ ಆ ದೇವರು ಇನ್ನೂ ಇವ್ರಿಗೆ ಚೆನ್ನಾಗಿ ಇಟ್ಟಿದ್ರೆ ನೋಡಬೇಕಾಗಿತ್ತು, ಇಲ್ಲಾಂದರೆ ಈ ಥರ ಆಡ್ತಾಯಿದ್ರು ಆ ಥರ ಆಡ್ತಾಯಿದ್ರು ಅಂತ ನಮ್ಮ ಅಕ್ಕಪಕ್ಕದವರೇ, ನಮ್ಮ ಬಂಧು ಬಳಗದವರೇ ಮಾತಾಡಿಬಿಡ್ತಾರೆ ಸ್ನೇಹಿತರೆ. ನಾವು ಚೆನ್ನಾಗಿರ್ತೀವೋ ಇಲ್ವೋ ಆ ಕಷ್ಟದ ಬಗ್ಗೆ ಅವ್ರಿಗೆ ಏನು ಬೇಕಾಗಿರೋದಿಲ್ಲ. ನಮ್ಮನ್ನು ಮಾತಾಡಬೇಕು, ಏನೋ ಒಂದು ಮನಸ್ಸಿಗೆ ಚುಚ್ಚಿ ಮಾತಾಡಬೇಕು ಅಂತ ಮಾತಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನೋಡಿ, ನಿಮಗೆ ಕಷ್ಟಗಳು ಪರಿಹಾರ ಮಾಡ್ಕೊಳ್ಳೋದಕ್ಕೆ ನೀವು ಏನೋ ಒಂದು ದೇವ್ರ ಮೇಲೆ ಭಾರ ಹಾಕಿ ಮಾಡುವಂಥ ಪರಿಹಾರಗಳು ನಂಬಿಕೆಯಿಂದ ಇದನ್ನು ಮಾಡಿಕೊಂಡಾಗ, ಏಕೆಂದರೆ ಈ ಪರಿಹಾರಗಳನ್ನು ಮಾಡಿಕೊಂಡಿರುವಂಥ ಎಷ್ಟೋ ಜನಕ್ಕೆ ತುಂಬ ಒಳ್ಳೆಯ ಫಲ ಕೊಟ್ಟಿರುವಂಥ ಒಂದು ರೆಮಿಡಿ. ಅದಕ್ಕೋಸ್ಕರ ಈ ರೆಮಿಡಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥದ್ದು. ಇದನ್ನು ನೀವು ವಾರ ವಾರ ಕೂಡ ಮಾಡ್ಕೊಳ್ಬಹುದು. ಸ್ನೇಹಿತರೆ, ಮೊದಲು ವಿಡಿಯೋನ ನೋಡಿ, ನೋಡಿದ ಮೇಲೆ ಡೌಟ್ಸ್ ಜಾಸ್ತಿ ಬರುತ್ತೆ ಸ್ನೇಹಿತರೆ. ಇಷ್ಟು ದಿನ ಮಾಡ್ಕೊಳ್ಬೇಕು, ಎಷ್ಟು ದಿನ ಮಾಡ್ಕೊಳ್ಬೇಕು, ಎಷ್ಟು ದಿನ ಅಲ್ಲ, ನಮಗೆ ಗೊತ್ತಾಗುತ್ತೆ ನಮ್ಮ ಪರಿಸ್ಥಿತಿ ಯಾವ ಥರ ಇದೆ, ನಾವು ಯಾವ ಮಟ್ಟದಲ್ಲಿದ್ದೀವಿ ಅಂತ ನಮ್ಗೆ ಗೊತ್ತಾಗ್ಬಿಡುತ್ತಲ್ವ. ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ, ಆದರೆ ನಮ್ಗೆ ಗೊತ್ತಾಗುತ್ತೆ. ಆ ಥರ ಗೊತ್ತಾದಾಗ ನಾವು ಒಂದು ಹುಣ್ಣಾಗಿದೆ ಅಂದರೆ ಅದಕ್ಕೆ ಎಷ್ಟು ದಿನ ಮೆಡಿಸನ್ ನೀಡಬೇಕು ಅಂತ ನಾವು ನಮ್ಗೆ ಗೊತ್ತಿರುತ್ತೆ. ದಿನದಿಂದ ದಿನಕ್ಕೆ ಬದಲಾವಣೆ ಅನ್ನೋದು ಆಗಬೇಕು ಅಂದರೆ ಮಾಡ್ತಾ ಬನ್ನಿ ಸ್ನೇಹಿತರೆ. ಏಕೆಂದರೆ ವಾರಕ್ಕೊಮ್ಮೆ ಮಾಡಿಕೊಳ್ಳೋದು, ಇದು ಭಾನುವಾರ ಮಾತ್ರ ಮಾಡಿಕೊಳ್ಳುವ ಪರಿಹಾರ. ಆ ವಾರ ಯಾವ ಥರ ಬಂದು ಹೋಗುತ್ತೆ ಅಂತ ಕೂಡ ನಮ್ಗೆ ಗೊತ್ತಾಗೋದಿಲ್ಲ. ನಮ್ಮ ಒಳ್ಳೆಯದಕ್ಕೋಸ್ಕರ ನಾವು ಒಂದು ಐದು ನಿಮಿಷನಾದರೂ ಸಮಯ ಇಡಲೇಬೇಕಲ್ವ. ನಮ್ಮನ್ನು ನಾವು ಪ್ರೀತಿಸಬೇಕು ಮೊದಲು. ನಮ್ಮ ಕಷ್ಟಗಳನ್ನು ನಾವೇ ದೂರ ಮಾಡ್ಕೊಳ್ಬೇಕು, ಬೇರೆ ಯಾರು ಬಂದು ಆ ಕಷ್ಟವನ್ನು ದೂರ ಮಾಡೋದಿಲ್ಲ ಸ್ನೇಹಿತರೆ. ನಮಗೆ ಸೊಲ್ಯೂಷನ್ ಕೊಡಬಹುದು, ಈ ಥರ ಮಾಡ್ಕೊಳ್ಳಿ, ಈ ಥರ ಮಾಡ್ಕೊಳ್ಳಿ ಅಂತ ಐಡಿಯಾ ಹೇಳ್ಬಹುದು, ಆದರೆ ಮಾಡಬೇಕಾಗಿರುವಂಥದ್ದು ನಾವೇ. ಅದಕ್ಕೋಸ್ಕರ ಭಾನುವಾರಗಳ ಸಮಯ ಇಷ್ಟು ವಸ್ತುಗಳಿಂದ ಈ ಪರಿಹಾರನ ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂದರೆ ನಿಮಗೆ ತುಂಬ ಖುಷಿಯನ್ನು ಕೊಡುತ್ತೆ. ಬರೀ ಸಾಲಗಳು ಅಂತಲ್ಲ ಸ್ನೇಹಿತರೆ, ಆ ಮನೆ ಒಂದು ನಂದ ಗೋಕುಲ ಆಗುತ್ತೆ. ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ತುಂಬಿ ತುಳುಕಾಡುತ್ತೆ. ಮಾಡ್ಕೊಂಡು ನೋಡಿ, ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.